Hello everyone, welcome to Rig-Veda Classes. ಈ ದಿನ ನಾವು Shipkila pass ಬಗ್ಗೆ ತಿಳಿದುಕೊಳ್ಳೋಣ. ಇದು ಹಿಮಾಚಲ ಪ್ರದೇಶದಲ್ಲಿದೆ. ಇದು ಹೇಗೆ ಸುದ್ದಿಯಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಹಿಮಾಚಲ ಪ್ರದೇಶವು ಕಿನ್ನೌರ ಬುಡಕಟ್ಟು ಜಿಲ್ಲೆಯ 3930 ಮೀಟರ್ ಎತ್ತರದಲ್ಲಿರುವ ವಾಹನ ಸಂಚಾರಕ್ಕೆ ಯೋಗ್ಯವಾದ ಪರ್ವತ ಮಾರ್ಗವಾದ Shipkila pass ಅನ್ನು ದೇಶೀಯ ಪ್ರವಾಸಿಗರಿಗೆ ಮುಕ್ತಗೊಳಿಸಿದೆ. Shipkila pass ಇದು ಹಿಮಾಚಲ ಪ್ರದೇಶದ ಕಿನ್ನೌರ ಬುಡಕಟ್ಟು ಜಿಲ್ಲೆಯಲ್ಲಿ ಭಾರತ ಮತ್ತು ಚೀನಾದ ಗಡಿಯಲ್ಲಿರುವ 3930 ಮೀಟರ್ ಎತ್ತರದಲ್ಲಿರುವ ವಾಹನ ಚಲಾಯಿಸಬಹುದಾದ ಪರ್ವತ ಮಾರ್ಗವಾಗಿದೆ. ಇದು ಚೀನಾ ಮತ್ತು ಭಾರತದ ನಡುವಿನ ಗಡಿಯಲ್ಲಿ ಗಡಿ ಪೋಸ್ಟ್ ಆಗಿಯೂ ಕಾರ್ಯನಿರ್ವಹಿಸುತ್ತದೆ. ಶಿಪ್ಕಿಲಾ ಇಲ್ಲಿದೆ ನೋಡಿ. ಈ ಮಾರ್ಗದ ಮೂಲಕ ಸಟ್ಲೇಜ್ ನದಿ ಭಾರತವನ್ನ ಪ್ರವೇಶಿಸುತ್ತದೆ. ಇದು ಭಾರತ ಮತ್ತು ಟಿಬೆಟ್ ನಡುವಿನ ಪ್ರಮುಖ ವ್ಯಾಪಾರ ಕಾರಿಡಾರ್ ಆಗಿ ದೀರ್ಘಕಾಲದಿಂದ ಸೇವೆ ಸಲ್ಲಿಸುತ್ತಿದೆ. ಶಿಪ್ಕಿಲಾದ ಹಳೆಯ ಹೆಸರು ಪೇಮಾಲಾ ಅಥವಾ ಹಂಚಿಕೆಯ ದ್ವಾರ. ಇದನ್ನು ಹಂಚಿಕೆಯ ಪಾಸ್ ಎಂದು ಕರೆಯಲಾಗುತ್ತದೆ. ಇದನ್ನು 1962ರ ನಂತರ ವಾಸ್ತವಿಕ ನಿಯಂತ್ರಣ ರೇಖೆ ಎಂದು ಘೋಷಿಸಲಾಯಿತು. ಇಂಡೋ ಟಿಬೆಟಿಯನ್ ಗಡಿ ಪೊಲೀಸರು ಇದಕ್ಕೆ ಶಿಪ್ಕಿಲಾ ಎಂದು ಹೆಸರಿಸಿದರು. Shipkila pass ಇದು ಹಿಮಾಚಲ ಪ್ರದೇಶದಲ್ಲಿದೆ. 3930 ಮೀಟರ್ ಎತ್ತರದಲ್ಲಿ ವಾಹನ ಸಂಚಾರಕ್ಕೆ ಯೋಗ್ಯವಾದ ಈ ಪರ್ವತ ಮಾರ್ಗವನ್ನ ದೇಶೀಯ ಪ್ರವಾಸಿಗರಿಗೆ ಹಿಮಾಚಲ ಪ್ರದೇಶವು ಮುಕ್ತಗೊಳಿಸಿದೆ. ಆದ್ದರಿಂದ ಇದು ಸುದ್ದಿಯಲ್ಲಿದೆ. ಇದನ್ನ ಮೊದಲು ಪೇಮಾಲಾ ಅಥವಾ ಹಂಚಿಕೆಯ ದ್ವಾರ ಎಂದು ಕರೆಯಲಾಗುತ್ತಿತ್ತು. ಇಂಡೋ ಟಿಬೆಟಿಯನ್ ಗಡಿ ಪೊಲೀಸರು ಇದಕ್ಕೆ ಶಿಪ್ಕಿಲಾ ಎಂದು ಹೆಸರಿಸಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. ಮುಂಬರುವ ವಿಡಿಯೋಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thank you.